ಮಾಡಿದ್ದಾರೆ ಆದರೆ ನಮ್ಮಲ್ಲಿ ನನ್ನ ಮತಕ್ಷೇತ್ರದಲ್ಲಿ ಇರುವಂತ ಸಮಸ್ಯೆ ಕೃಷ್ಣ ಬೆಲ್ಟ್ ನನ್ನ ಮತಕ್ಷೇತ್ರ ಈಗ ಇಪ್ಪತ್ತು ವರ್ಷದಿಂದ ಕೃಷ್ಣಾ ನದಿ ಪ್ರವಾಹ ಬಂದು ಅಲ್ಲಿ ಜನರಿಗೆ ಪ್ರತಿ ವರ್ಷ ಬಹಳ ತೊಂದರೆ ಆಗುತ್ತಿರುವುದರಿಂದ ಸರ್ಕಾರದವರು ಪ್ರತಿ ಸಲ ಅಲ್ಲಿ ಬರೋದು ಬೇರೆ ಬೇರೆ ಆಶ್ವಾಸನೆಗಳನ್ನು ಕೊಡೋದು ಅಲ್ಲಿ ಶಾಶ್ವತವಾದಂಥ ಒಂದು ವ್ಯವಸ್ಥೆಯನ್ನು ಆ ಜನರಿಗೆ ಮಾಡಬೇಕಾಗಿದೆ ಅಧ್ಯಕ್ಷರೇ ಈಗ ಆಲ್ಬಟ್ಟಿ ಮತ್ತು ಹಿಪ್ಪಗಿ ಆಣೆಕಟ್ಟಿನ ಹಿಂಬಳಿಯಿಂದ ನಿತ್ತಂತ ನೀರಿನಲ್ಲಿ ಸಾಕಷ್ಟು ಹಳ್ಳಿಗಳನ್ನು ನಾವು ಅವರಿಗೆ ಪರಿಹಾರ ಧನವನ್ನು ಕೊಟ್ಟು ಪುನರ್ವಸತಿ ವ್ಯವಸ್ಥೆನೂ ಮಾಡಿದ್ದೀವಿ ಆದರೆ ಇನ್ನೂ ಒಂದು ಕೆಲವೊಂದು ಹಳ್ಳಿಗಳು ಅಲ್ಲಿ ನಿಂತು ಹೋಗಿದಾವೆ ಅಧ್ಯಕ್ಷರೇ ಮೊನ್ನೆ ಪ್ರಭಾವ ಬಂದಾಗ ಮುಖ್ಯಮಂತ್ರಿಗಳು ಸಹ ನನ್ನ ಮತಕ್ಷೇತ್ರದಲ್ಲಿ ಜುಗು ಮತ್ತು ಮಂಗಾವತಿ ಮತ್ತು ಶಾಪುರ್ ಗ್ರಾಮಕ್ಕೆ ಬಂದಿದ್ರೆ ಅಧ್ಯಕ್ಷರೇ ಆ ಗ್ರಾಮಗಳನ್ನು ಶಿಫ್ಟ್ ಮಾಡುವಂತ ವ್ಯವಸ್ಥೆ ಆಗಬೇಕು ಅನ್ನೋ ಮಾತನ್ನು ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಯವರ ಗಮನಕ್ಕೆ ನಾವೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ರು ಅಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಇದ್ರಲ್ಲಿ ಅಧ್ಯಕ್ಷರೇ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂತ ಆಶ್ವಾಸನವನ್ನು ಅಲ್ಲಿ ಕೊಟ್ಟಿದ್ದಾರೆ ಅದು ಸಹಿತ ಅಲ್ಲಿ ಕೆಲಸ ಆಗಬೇಕು ಮತ್ತು ಇನ್ನೂ ನಾವು ಎಲ್ಲಿ ಹಳ್ಳಿಗಳು ಶಿಫ್ಟ್ ಆಗಿಲ್ಲ ಕೆಲವೊಂದು ಹಳ್ಳಿಗಳು ಆದ್ರೆ ಆ ಹಳ್ಳಿಗಳಿಗೆ ಪ್ರವಾಹ ಬಂದಾಗ ಸಂಪರ್ಕ ಕಟ್ಟಾಗಿ ಹೋಗ್ಬಿಡ್ತೈತಿ ಆ ಸಂಪರ್ಕದ ರಸ್ತೆಗಳನ್ನು ಸ್ವಲ್ಪ ಹೈಟ್ ಆ ರಸ್ತೆಗಳು ಎತ್ತರ ಮಾಡಿದ್ದಾದ್ರೆ ಆ ಪ್ರವಾಹ ಬಂದಾಗ ಆ ಹಳ್ಳಿಯ ಚಂದ ಯಾವ ಮುಳುಗಡೆ ಆಗ್ತಾ ಊರುಗಳು ಆ ಊರುಗಳು ತಮ್ಮ ದನಕರಗಳನ್ನು ತನ್ನ ಕುಟುಂಬದ ಎಲ್ಲ ವ್ಯವಸ್ಥೆಯನ್ನು ಬೇರೆ ಕಡೆ ಶಿಫ್ಟ್ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗ್ತಿದೆ ಆ ಎಲ್ಲ ರಸ್ತೆಗಳನ್ನು ಎತ್ತರ ಮಾಡಬೇಕು ಅಂತದ್ದು ವಿನಂತಿಯನ್ನು ಆ ಸಂದರ್ಭದಲ್ಲಿ ಮಾಡ್ಕೊಂಡಿದ್ದೀವಿ ಅಧ್ಯಕ್ಷರು ಎರಡ್ ಸಾವಿರದ ಐದು ಆರು ಹತ್ತೊಂಬತ್ತು ಮೊನ್ನೆ ಪ್ರತಿಸಲ ಪ್ರಭಾವ ಬಂದಾಗ ನನ್ನ ಮತಕ್ಷೇತ್ರದಲ್ಲಿ ಕಾಗವಾಡ ಮತಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಬಹಳ ತೊಂದರೆ ಆತಿದೆ ಅದಕ್ಕಾಗಿ ಇನ್ನೂ ಮೂರು ಹಳ್ಳಿಗಳನ್ನು ಜುಗು ಮಂಗಾವತಿ ಮತ್ತು ಶಾಪುರಿ ಮೂರು ಹಳ್ಳಿಗಳನ್ನು ಶಿಫ್ಟ್ ಮಾಡುವಂತ ಕೆಲಸವನ್ನು ಸರ್ಕಾರ ಅದಕ್ಕೆ ಅನುದಾನ ಕೊಟ್ಟು ಅದು ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಕೈಗೊಳ್ಳಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ ಮತ್ತು ರಸ್ತೆಗಳನ್ನು ಅಪ್ಗ್ರೇಡ್ ಮಾಡಿ ಅಲ್ಲಿ ಪ್ರವಾಹ ಬಂದಾಗ ಆ ಹಳ್ಳಿಯಿಂದ ಬೇರೆ ಎತ್ತರ ಪ್ರದೇಶದಲ್ಲಿ ಇದ್ದಂತ ಹಳ್ಳಿಗಳಿಗೆ ಹೋಗಲಿಕ್ಕೆ ಅನುವು ಮಾಡಿ ಕೊಡಬೇಕು ಅನ್ನೋಂತ ವಿನಂತಿಯನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮಾಡಿಕೊಳ್ಳಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಎರಡನೇದಾಗಿ ನಮ್ಮ ಕಡೆ ಎಲ್ಲ ನೀರಾವರಿ ಈಗ ಎಪ್ಪತ್ತು ಎಂಬತ್ತು ವರ್ಷದಿಂದ ನಾವು ಕೃಷ್ಣಾ ಬೆಲ್ಟದಲ್ಲಿ ನೀರಾವರಿಗಳಾಗಿ ಎಲ್ಲ ಜಮೀನುಗಳು ಸೌಳ್ಯಗಳಾಗಿದಾವೆ ಅಧ್ಯಕ್ಷರೇ ಒಂದೊಂದು ಊರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜಮೀನುಗಳು ಅವು ಎದಕ್ಕೆ ಬಾಧಿಗೆ ಬರದಂತದ್ದು ಅಂದ್ರೆ ಅಲ್ಲಿ ಒಂದು ಯಾವುದೇ ಬೆಳೆಗಳು ಬರೋದಿಲ್ಲ ಅದು ಕರ್ನಾಟಕದಲ್ಲಿ ಎಲ್ಲ ಭಾಗದಲ್ಲಿ ಆಗಿಲ್ಲ ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಚುಕ್ಕೋಡಿ ಕಾಗ್ವಾಡ್ ಅತ್ನಿ ಜಮಖಂಡಿ ಬಾಗಲಕೋಟೆ ಈ ಇರುವಂತ ಜಿಲ್ಲೆಗಳಲ್ಲಿ ಸೌಳಜೋಳ ಬಹಳ ಆಗಿದಾವೆ ಕೆಲವು ಬೆಂಗಳೂರು ಸೈಡ್ ಅಥವಾ ಮೈಸೂರು ಸೈಡ್ ಶಾಸಕರು ಕೇಳಬಹುದು ಈ ಸೌಜೋಳ ಅಂದ್ರೆ ಏನ್ರಿ ಅಂತೇಳಿ ಸೌಜೋಳ ಅವ್ರಿಗೆ ಅರ್ಥ ಆಗದಲ್ಲ ಅಧ್ಯಕ್ಷರೇ ಸೌಳಜೋಳದಿಂದ ನಾವೆಲ್ಲ ಬಹಳ ತೊಂದರೆಗೊಳಗಾಗಿ ಸಾವಿರಾರು ಎಕರ್ ಲಕ್ಷಾಂತರ ಎಕರ್ ಜಮೀನುಗಳು ಹಾಳಾಗಿ ಇವತ್ತು ನಾವಲ್ಲಿ ಬದುಕಲಿಕ್ಕೆ ಆಗ್ತಾ ಇಲ್ಲ ಬೆಳೆನೆ ಬೆಳೆಯಲೇಕ್ ಬರ್ತಾ ಇಲ್ಲ ಯಾವುದು ಬೆಳೆ ಸರ್ ನಾವೆಲ್ಲ ಕಬ್ಬ ಬೆಳೆಯವರು ಶುಗರ್ ಕೇನ್ ಬೆಳೆಯವರು ನಾವೆಲ್ಲ ಎಲ್ಲ ಎಲ್ಲ ಸಕ್ಕರೆ ಕಾರ್ಖಾನೆ ಇರುವಂತ ಎಲ್ಲ ಜಿಲ್ಲೆಗಳಲ್ಲಿ ಆ ಸೌಳಜು ಮಾಡಲಿಕ್ಕೆ ನಮಗೆ ಸರ್ಕಾರದಿಂದ ಸಹಾಯಧನ ಒದಗಿಸಿದ್ದಾದ್ರೆ ಅಥವಾ ಆ ಸೌಳ ಜಗಳೇ ಮುಖ್ಯಮಂತ್ರಿಯವರು ಬಂದ್ರು ಮೊನ್ನೆ ಪ್ರವಾಹ ಬಂದಾಗ ಜುಗುಳಕ್ಕೆ ಬಂದಿದ್ರು ಸರ್ ಸರ್ ಅವ್ರು ನೀವು ಮೂರು ಹಳ್ಳಿಗಳನ್ನ ಶಿಫ್ಟ್ ಮಾಡ್ತೀರಿ ಆ ಸಂದರ್ಭದಲ್ಲಿ ಅಸ್ವಾಸನ ಕೊಟ್ಟಿದ್ದೀರಿ ಸರ್ ಮುಖ್ಯಮಂತ್ರಿ ಸರ್ ಅವ್ರೆ ನೀವು ಮಾನ್ಯ ಪ್ರವಾಹ ಬಂದಾಗ ಜೀವನಕ್ಕೆ ಬಂದಾಗ ಮೂರು ಹಳ್ಳಿಗಳನ್ನ ನಾನು ಶಿಫ್ಟ್ ಮಾಡಿ ಕೊಡ್ತೇನೆ ಅಂತ ಮಾತನ್ನು ಹೇಳಿದಿರಿ ಆ ಕಾರ್ಯ ಅತಿ ಶೀಘ್ರವಾಗಿ ಆಗಬೇಕು ಅನ್ನೋಂತ ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ ಈ ಸಮಸ್ಯೆ ಸಹಿತ ನಮ್ಮಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಆ ಊರಿನಲ್ಲಿ ಸೌಳಜ್ಯಗಳಾಗಿದ್ದಾವೆ ಆ ಸೌಲಜ್ಯಗಳು ಮಾರ್ಕೆಟಿಕ್ ಸಹಿತ ನಮ್ಮ ಕೃಷಿ ಇಲಾಖೆಯಿಂದ ಹೆಚ್ಚಿಗೆ ಅನುದಾನವನ್ನು ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾದ್ರೆ ಆ ಜಮೀನುಗಳು ಒಂದು ಒಳ್ಳೆಯ ತರದಿಂದ ಬೆಳೆ ಬೆಳಲಿಕ್ಕೆ ಅನುಕೂಲ ಆಗ್ತಿದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಏನ್ ಮಾಡ್ಬೇಕಾದ್ರೆ ಜವಳು ಹೋಗ್ಬೇಕಾದ್ರೆ ಸೌಳ ಜೋಳ ಹೋಗ್ಬೇಕಾದ್ರೆ ಸರ ಆ ಪೈಪ್ ಗಳನ್ನ ಹಾಕಬೇಕು ಆ ಪೈಪ್ ಹಾಕಿ ಮೇನ್ ಒಂದು ಪೈಪ್ ಗಳನ್ನ ಜೋಡಿಸಿ ಎಲ್ಲಿ ಅದ್ರ ನದಿಗೆ ಅಥವಾ ಬೇರೆ ಕಡೆ ಅದ್ರ ಶಿಫ್ಟ್ ಮಾಡಿದ್ದಾದ್ರೆ ಅಲ್ಲಿ ಮೊದಲೆಲ್ಲ ನಮ್ಮಲ್ಲಿ ನಾವು ಕಬ್ಬ ಇಲ್ಲ ಅಂದ್ರೆ ಅದ ಮೂವತ್ತು ಟನ್ನು ಎಕರೆಗೆ ಇಪ್ಪತ್ತನ್ನು ಮೂವತ್ತು ಟನ್ನು ಬೆಳೆದಿದ್ದೀವಿ ಈಗ ಈ ಸೌರಜಗಳ ಪೈಪ್ ಗಳನ್ನ ಹಾಕಿದ ನಂತರ ಒಂದು ಎಕರೆಗೆ ಅರವತ್ತು ಎಪ್ಪತ್ತು ಟನ್ ಬೆಳೀತಾ ಇದ್ದೀವಿ ಒಂದು ಎಕರೆ ಸೌಜ ಮಾಡ್ಕೋಬೇಕಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಅದು ಸರ್ಕಾರ ಸ್ವಲ್ಪ ಸಹಾಯಧನ ಮಂಜೂರು ಮಾಡಿ ಕೊಟ್ಟಿದ್ದಾದ್ರ ನಮ್ಮ ಜನನು ಸ್ವಂತ ಮುಂದೆ ಬಂದು ಅದ್ರ ಮಾಡ್ಕೊಳ್ಳಿಕ್ಕೆ ರೆಡಿ ಇದಾರೆ ರೈತರು ಸಹಿತ ಆ ರೈತರಿಗೆ ಕೃಷಿ ಇಲಾಖೆಯಿಂದ ಈಗ ನಮ್ಮಲ್ಲಿ ಈಗಾಗಲೇ ನಾವು ತಗೋತಾ ಇದ್ದೀವಿ ಹೋದ ವರ್ಷನೂ ಐದು ಕೋಟಿ ನನ್ನ ಮತ್ತೆ ಕ್ಷೇತ್ರದಲ್ಲಿ ಕೊಟ್ಟಿದ್ರು ಈ ಸಲಾನು ಐದು ಕೋಟಿ ಕೊಟ್ಟಿದ್ದಾರೆ ಸೌಜ್ಯಕ್ಕೆ ಅಲ್ಲಿ ಒಂದು ನಾಕ್ನೂರ ಎಕರ ಐದನೂರ ಎಕರೆ ಐದು ಕೋಟಿಯಲ್ಲಿ ನಾವು ಸೌಜ್ಞಾನ ಮಾಡ್ಕೋಬಹುದು ಎಕರೆ ಜಮೀನುಗಳನ್ನು ಅಲ್ಲಿ ಕೆಟ್ಟದು ಹೋಗೋದ್ರಿಂದ ಎಲ್ಲ ಸೌಜ ಜಮೀನುಗಳನ್ನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ಈ ಸೌಳಜ್ಯವು ಇರುವುದು ಕೇವಲ ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಅಷ್ಟೇ ಅದಕ್ಕಾಗಿ ಹೆಚ್ಚಿಗೆ ನಮಗೆ ದುಡ್ಡನ್ನು ಕೊಟ್ಟದ ಕೃಷಿ ಇಲಾಖೆಯಿಂದ ನಾವು ಅಲ್ಲಿ ಎಲ್ಲರೂ ಆ ಸೌಳಜನ್ನು ಮಾಡಿಕೊಂಡು ಅಲ್ಲಿ ಫಲವತ್ತಾದ ಬೆಳೆಯನ್ನು ಬೆಳೆಯುವುದು ಅನ್ನುವಂತ ಸರ್ಕಾರಕ್ಕೆ ಗಮನದಲ್ಲಿ ನಾನು ತರಲಿಕ್ಕೆ ಬಯಸ್ತೇನೆ ಎಲ್ಲ ಕಡೆ ಹೇಳ್ ನಾನು ಸಿದ್ದು ಸವದಿ ಅವರು ನಿನ್ನೆ ನೀವು ಮಾತಾಡಿದಿರಿ ನಾನು ಈಗ ಹೇಳಿದ್ದೇನೆ ಚಿಕ್ಕೋಡಿ ಅಥಿ ಕಾಗವಾಡ್ ಜಮಖಂಡಿ ಬಾಗಲಕೋಟ್ ಈ ಭಾಗದಲ್ಲಿ ಇದು ಬಹಳ ಸೌಳಜ್ಯವು ಇರುವುದರಿಂದ ಇದಕ್ಕೆ ಸರ್ಕಾರದವರು ಹೆಚ್ಚಿಗೆ ಅನುದಾನ ಕೊಡಬೇಕು ಅನ್ನುವಂತ ನಿಮ್ಮ ಮುಖಾಂತರ ನಾನು ಕೃಷಿ ಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ ಈಗ ಎಲ್ಲ ಸದಸ್ಯರು ಶಿಕ್ಷಣ ಆರೋಗ್ಯ ಬಗ್ಗೆ ಎಲ್ಲ ಮಾತಾಡಿದಾರೆ ಅಧ್ಯಕ್ಷರೇ ಅಲ್ಲಿ ನಮ್ಮಲ್ಲಿಯೂ ಸಹಿತ ಶಿಕ್ಷಕರ ಕೊರತೆ ಇದೆ ಕೋಟಡಿಗಳ ಕೊರತೆ ಇದೆ ನಾವು ಎಲ್ಲ ಮಹಾರಾಷ್ಟ್ರ ಅತಿ ಬಾರ್ಡರ್ ನನ್ನ ಮತಕ್ಷೇತ್ರ ಕಾಗವಾಡ ಮತಕ್ಷೇತ್ರ ಅಂದ್ರೆ ಅತಿ ಮಹಾರಾಷ್ಟ್ರ ಬಾರ್ಡರ್ ನಾನೇ ನನ್ನ ದಾಟಿದ ನಂತರ ಅಲ್ಲಿ ಮಹಾರಾಷ್ಟ್ರನೇ ಪ್ರಾರಂಭ ಆಗೈತೆ ಕೊನೆಯ ಹಳ್ಳಿ ಕೊನೆಯ ಮತಕ್ಷೇತ್ರದಿಂದ ಹೀಗಾಗಿ ಬಹಳ ಮೂಲಭೂತ ಸೌಲಭ್ಯಗಳಿಂದ ನಾವೆಲ್ಲ ವಂಚಿತರಾಗಿದ್ದೇವೆ ಅಧ್ಯಕ್ಷರೇ ಸ್ವತಂತ್ರ ಸಿಕ್ಕಂಗಿಂದು ಇನ್ನೂ ನಮಗೆ ಶಿಕ್ಷಣ ಆರೋಗ್ಯ ಆರೋಗ್ಯ ಬಹಳ ಒಳ್ಳೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮಲ್ಲಿ ಇದಾವೆ ಅಧ್ಯಕ್ಷರೇ ನಾನು ಎಮ್ ಎಲ್ ಎ ಆದಾಗಿಂದ ಒಂದು ಹತ್ತಿಪ್ಪತ್ತು ಕೋಟಿ ಕೋಟಿ ಖರ್ಚು ಮಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕಟ್ಟಿದ್ದೇವೆ ಆದ್ರೆ ಅಲ್ಲಿ ಡಾಕ್ಟರ್ಗಳೇ ಇಲ್ಲ ಅಧ್ಯಕ್ಷರೇ ಡಾಕ್ಟರ್ ಇಲ್ಲ ಸ್ಟಾಫ್ ನರ್ಸ್ ಇಲ್ಲ ಹಿಂಗಾಗಿ ಅದು ಆರೋಗ್ಯದಲ್ಲಿ ಸಹಿತ ನಮಗೆ ಬಹಳ ತೊಂದರೆ ಆಗ್ತಾ ಇದೆ ಈಗ ಕೆಲವು ಅತ್ರಿಯಲ್ಲಿ ನಾವು ಹಂಡ್ರೆಡ್ ಬೆಡ್ನ ಹಾಸ್ಪಿಟಲ್ ಮಾಡಿದ್ದೇವೆ ಅದೇ ತರ ಕಾಗುವಾರ ತಾಲೂಕು ಆಗಿದೆ ಹೊಸ ತಾಲೂಕವನ್ನು ಘೋಷಣೆ ಮಾಡಿ ಈಗ ಏಳ ಎಂಟು ವರ್ಷ ಆಯ್ತು ಇನ್ನೂ ಮೂಲಭೂತ ಸೌಕರ್ಯಗಳು ಆ ತಾಲೂಕಾದಲ್ಲಿ ಬರಬೇಕಾದ್ರ ಇನ್ನು ಕೆಲವು ಇಲಾಖೆಗಳು ಬರಬೇಕು ಮಾನ್ಯದ ನಮ್ಮ ಕಂದಾಯ ಮಂತ್ರಿಗಳು ಈಗ ಒಂದು ಮಿನಿ ವಿಧಾನಸೌಧ ಮಾಡಲಿಕ್ಕೆ ಎಂಟು ಕೋಟಿ ಲಕ್ಷ ಹಣವನ್ನು ನಮಗೆ ಒದಗಿಸಿದ್ದಾರೆ ಅದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನ ಜೊತೆಗೆ ಅಲ್ಲಿಯೂ ಸಹಿತ ಹಂಡ್ರೆಡ್ ಬೆಡ್ನ ಒಂದು ಹಾಸ್ಪಿಟಲ್ ಅಪ್ಗ್ರೇಡ್ ಮಾಡಿ ಕೊಟ್ಟಿದ್ದ ನಮಗೆ ಬಹಳ ಒಳ್ಳೆಯದಾಗ್ತಿದೆ ಅದಕ್ಕಾಗಿ ಆ ನಮ್ಮ ಕಂದಾಯ ಸಚಿವರು ಇದ್ರಲ್ಲ ಎಲ್ಲಿ ಹೋದ್ರೆ ಅದಕ್ಕಾಗಿ ಅಲ್ಲಿ ತುರ್ತಾಗಿ ಮತ್ತೊಂದು ನಮ್ಮಲ್ಲಿ ಇಪ್ಪತ್ ಮೂರು ಕೆರೆ ತುಂಬುವ ಯೋಜನೆಗಳನ್ನ ಈಗಾಗಲೇ ಅದು ಅಪ್ರೂವ್ ಆಗಿ ವರ್ಕ್ ಕೊಟ್ಟಿದೆ ಅಧ್ಯಕ್ಷರೇ ಅದಕ್ಕಾಗಿ ಮೊನ್ನೆ ಏನಾಯ್ತು ಸರ್ ಬರಗಾಲದಲ್ಲಿ ಬೆಳಿಗ್ಗೆ ಮೂರು ತಿಂಗಳ ನಾವು ಎಲ್ಲ ಒಳಗೆ ನೀರು ಬತ್ತಿ ಹೋಗುದ್ರಿಂದ ಅಲ್ಲಿ ಕುಡಿ ನೀರಿನ ಸಮಸ್ಯೆ ಬಹಳ ಆಯ್ತು ಅಧ್ಯಕ್ಷರೇ ನದಿಯಾಗೂ ನೀರು ಬತ್ತಿ ಹೋದು ಈ ಕೆರೆ ತುಂಬುದು ನಾವು ಮೊದಲೇ ಮಾಡಿದ್ರ ಅಲ್ಲಿ ಆ ಟ್ಯಾಂಕರ್ ನಾವು ನೀರು ಸಪ್ಲೈ ಮಾಡೋದು ನಿಂತು ಹೋಗ್ತಿತ್ತು ಅದಕ್ಕೆ ಕೆರೆ ತುಂಬುವಂತ ಇಪ್ಪತ್ ಮೂರು ಕೆರೆ ತುಂಬುವಂತ ಯೋಜನೆ ಸಹಿತ ತುರುತುವಾಗಿ ಆಗಬೇಕು ಅದು ತುರುತುವಾಗಿ ಪ್ರಾರಂಭ ಮಾಡಬೇಕು ಅನ್ನೋಂತ ಒಂದು ವಿನಂತಿಯನ್ನು ನಿಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ಯಾಕೆಂದ್ರೆ ಕೆರೆ ತುಂಬಿದ್ದಾದ್ರೆ ಏನು ಬೇಸಿಗೆ ಕಾಲದಲ್ಲಿ ನಾವು ಟ್ಯಾಂಕರ್ ಮುಖಾಂತರ ಪ್ರತಿಯೊಂದು ಹಳ್ಳಿಗೆ ನೀರನ್ನು ಸಪ್ಲೈ ಮಾಡ್ತೀವಿ ಆ ಟ್ಯಾಂಕರ್ ಮೂಲಕ ನೀರು ಸಪ್ಲೈ ಮಾಡೋದನ್ನು ನಿಲ್ತಿದೆ ಅನ್ನುವಂತ ಮಾತನ್ನು ಹೇಳ್ತೇನೆ ಮತ್ತು ನೀರಾವರಿ ಯೋಜನೆಗಳ ಬಗ್ಗೆ ಬಹಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಾವು ಬಹಳ ನೀರಾವರಿ ಯೋಜನೆಗಳಿಂದ ವಂಚಿತರಾಗಿದ್ದೀವಿ ಅದಕ್ಕಾಗಿ ಈಗ ನನ್ನಲ್ಲೇನೆ ಒಂದು ಬಸವೇಶ್ವರ ನೀರಾವರಿ ಯೋಜನೆ ಹದಿನೇಳರಲ್ಲಿ ಅದು ಈ ಮುಖ್ಯಮಂತ್ರಿ ಸಿದ್ದರಾಮಣ್ಣನವರೇ ಅವಾಗ ಪ್ರಾರಂಭ ಮಾಡಿದಂತ ಅದನ್ನು ತುರುತವಾಗಿ ಮುಗಿಸ್ಬೇಕು ಮಾತನ್ನು ಇಲ್ಲಿ ಇದು ನೈಂಟಿ ಪರ್ಸೆಂಟ್ ತೊಂಬತ್ತು ಆ ಕೆಲಸ ಮುಗಿದಿದೆ ಇನ್ನೊಂದು ಹತ್ತು ಪರ್ಸೆಂಟ್ ಪರ್ಸೆಂಟ್ ಕೆಲಸ ಅದನ್ನು ಮಾಡಿಕೊಟ್ಟದಾದ್ರೆ ಇಪ್ಪತ್ತು ಏಳು ಸಾವಿರ ಹೆಕ್ಟರ್ ಅರವತ್ತು ಐದು ಸಾವಿರ ಎಕರೆಗಳು ಮೂವತ್ತು ಹಳ್ಳಿಗಳಲ್ಲಿ ಕನಿಷ್ಠ ಎರಡು ಲಕ್ಷ ಕುಟುಂಬಗಳು ಆ ಯೋಜನೆಯಿಂದ ಬದುಕುವಂತ ವ್ಯವಸ್ಥೆ ಆಗ್ತಿದೆ ಅದಕ್ಕೆ ಅದು ಸಹಿತ ತುರುತಾಗಿ ಈಗಾಗಲೇ ಈ ಎರಡು ಮೂರು ದಿವಸದಲ್ಲಿ ಟ್ರಯಲ್ ನೋಡ್ತೀವಿ ಅನ್ನೋದೇವತ್ತೇ ನಾನು ಇವತ್ತೇ ನಾನು ಎಲ್ ನಲ್ಲಿ ಎಂ ಡಿ ಜೊತೆಗೆ ಮಾತಾಡಿದಾಗ ಮೂರ್ನಾಲ್ಕು ದಿವಸದಲ್ಲಿ ನಾವು ಟ್ರಯಲ್ ಮಾಡಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ ಅದಕ್ಕೆ ಇನ್ನೂ ಸ್ವಲ್ಪ ಒಂದು ಮುನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟದ್ದಾದ್ರೆ ಅದು ಕಂಪ್ಲೀಟ್ವಾಗಿ ನಾವು ಅಲ್ಲಿ ಲೋಕಾರ್ಪಣೆ ಮಾಡಬಹುದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ ಅಧ್ಯಕ್ಷರೇ ಮತ್ತೊಂದು ನಮ್ಮ ಕಡೆ ವಿದ್ಯುತ್ ಕೊರತೆ ನಾವೆಲ್ಲ ಕಬ್ಬ ಬೆಳೆಯವರು ಪ್ರತಿನಿತ್ಯ ನಮಗೆ ಪಂಪ್ ನೀರು ಈ ಕಬ್ಬಿಗೆ ಬೇಕಾಗೋದ್ರಿಂದ ಆರು ಗಂಟೆ ಏಳು ಗಂಟೆ ಈ ಕರೆಂಟ್ ಪಟ್ಟದಾದ್ರೆ ನಮ್ಮ ರೈತರಿಗೆ ಬಹಳ ತೊಂದರೆ ಆಗ್ತಿದೆ ಯಾಕಂದ್ರೆ ಆರು ಗಂಟೆ ಅಥವಾ ಏಳು ಗಂಟೆ ಮೂರು ನಾಲ್ಕು ಸಲ ಅದು ಟ್ರಿಪ್ ಆಗಿ ಹೋಗುತ್ತದೆ ಅಧ್ಯಕ್ಷರೇ ಟ್ರಿಪ್ ಆಗೋದ್ರಿಂದ ಮತ್ತೆ ನಾವೆಲ್ಲ ಪೈಪ್ಲೈನ್ ಮಾಡಿದ್ದೇವೆ ಏಳೆಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ನದಿಯಿಂದ ಪೈಪ್ ಲೈನ್ ಮಾಡಿ ನೀರಾವರಿ ಮಾಡ್ಕೊಂಡಂತ ಉದಾಹರಣೆಗಳಲ್ಲೂ ನಮ್ಮಲ್ಲಿ ಇದಾವ ಅಧ್ಯಕ್ಷ ಅದು ಟ್ರಿಪ್ ಆಗಿ ಆ ಮೋಟರ್ಗಳು ಬಂದ್ ಅದು ಅಂದ್ರೆ ಮತ್ತೆ ನಾವು ಪ್ರಾರಂಭ ಮಾಡಿ ಆ ಪೈಪ್ಲೈನ್ ಮೂಡಲಿಕ್ಕೆ ಮತ್ತೆ ಎರಡು ತಾಸು ಹೋಗ್ತಿದ್ವಿ ಹಿಂಗಾಗಿ ನಾವು ಆರು ತಾಸು ಕರೆಂಟ್ ಕೊಟ್ಟಿದ್ದಾದ್ರೆ ನೀವು ಎರಡು ತಾಸು ನಾವು ನೀರು ಒಗಿಲಿಕ್ಕೆ ಅಲ್ಲಿ ಆಗೋದಲ್ಲ ಇವು ಸಹಿತ ತೊಂದರೆಗಳಿದಾವೆ ಅದಕ್ಕಾಗಿ ನಮಗೆ ಕನಿಷ್ಠ ಹತ್ತು ಹನ್ನೆರಡು ತಾಸು ದಿನನಿತ್ಯ ಕರೆಂಟ್ ಅನ್ನು ನಮ್ಮ ರೈತರಿಗೆ ಕೊಟ್ಟದ್ದಾದ್ರೆ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ನಾವು ಅಲ್ಲಿ ರೈತರಿಗೆ ಬದುಕಲಿಕ್ಕೆ ಸಾಧ್ಯ ಆಗದಲ್ಲ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ ಅಧ್ಯಕ್ಷರೇ ಎರಡನೇದು ನಾವು ಈಗ ಹತ್ತು ಎಚ್ ಪಿ ಮಠ ನಾವು ಎಲ್ಲಾ ರೈತರಿಗೆ ಫ್ರೀ ಆಗಿ ಕರೆಂಟ್ ಅನ್ನು ಕೊಟ್ಟಿದ್ದೀವಿ ಇದು ನಾನು ಇಪ್ಪತ್ತು ವರ್ಷದಿಂದ ನಾನು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇನೆ ಅಧ್ಯಕ್ಷರೇ ಏನಾಗಿದೆ ನಮ್ಮ ಕಡೆ ಸಾಮೂಹಿಕ ಯಾತ ನೀರಾವರಿಗಳನ್ನು ಮಾಡ್ಕೊಂಡಿದ್ದಾರೆ ನೂರು ಜನ ಎರಡ್ ನೂರು ಜನ ಐವತ್ತು ಜನ ಐದೈದು ಎಕರೆದವರು ಚಿಕ್ಕ ಚಿಕ್ಕ ರೈತರು ಅವನು ಐದು ಎಕರೆ ಸಲುವಾಗಿ ಇಪ್ಪತ್ತು ಕಿಲೋಮೀಟರ್ ಪೈಪ್ಲೈನ್ ಮಾಡಿ ನೀರು ಒಯ್ಲಿಕ್ಕೆ ಆಗೋದಲ್ಲ ಅವರು ಏನ್ ಮಾಡ್ತಾರೆ ಐವತ್ತು ಜನ ಕೂಡ್ತಾರ ಐದೈದು ಎಕರೆ ಹತ್ತತ್ತು ಎಕರೆ ಸಣ್ಣ ರೈತರು ಕೂಡಿ ಆ ಬ್ಯಾಂಕಿನ ಲೋನ್ ಅನ್ನು ಮಾಡಿ ಅವು ತಮ್ಮ ಎಲ್ಲ ಜಮೀನುಗಳಲ್ಲಿ ಬ್ಯಾಂಕ್ ಅಡವಿ ಇಟ್ಟು ಲೋನ್ ತೆಗೆದು ಇಪ್ಪತ್ತು ಕಿಲೋಮೀಟರ್ ನೀರು ತಗೊಂಡು ಸರ್ ಅಲ್ಲಿ ಹತ್ತು ಎಚ್ ಪಿ ಮೋಟರ್ ಕುಣಿಸಿದ್ರೆ ನೀರು ಇಪ್ಪತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಆಗೋದಲ್ಲ ಅವಾಗ ಅವರು ನೂರ ಎಚ್ ಪಿ ಅಥವಾ ಎರಡ್ನೂರ ಎಚ್ ಪಿ ನದಿ ದಂಡಿಗೆ ಪಂಪ್ಸೆಟ್ ಕುಣಿಸಿ ಎರಡು ಶಿಫ್ಟ್ ಎರಡು ಲಿಫ್ಟ್ ಅನ್ನು ಮಾಡ್ತಾರ ಮಾಡಿ ನೀರು ಓದು ಐದ್ನೂರ ಎಕರೆನು ಐವತ್ತು ಎಕರೆನು ನೂರ ಎಕರೆನು ಎರಡ್ನೂರ ಎಕರೆ ನೀರಾವರಿ ಮಾಡ್ಕೊಂಡು ಉದಾಹರಣೆಗಳು ನಮ್ ಕಡೆ ಇದಾವೆ ಇವು ಸಹಿತ ಎಲ್ಲ ಇಡೀ ರಾಜ್ಯದಲ್ಲಿ ಇಲ್ಲ ಅಧ್ಯಕ್ಷರೇ ಚಿಕ್ಕೋಡಿ ಕಾಗವಾಡ ಅಥಣಿ ಜಮಖಂಡಿ ಬಾಗಲಕೋಟ್ ಈ ಭಾಗದಲ್ಲಿ ಮಾತ್ರ ಇವು ಲಿಫ್ಟ್ ಇರಿಗೇಷನ್ ಇದಾವೆ ನಾವೀಗ ಹತ್ತು ಎಚ್ ಪಿ ಫ್ರೀ ಆಗಿ ಕೊಟ್ಟಿದ್ದೇವೆ ಅವರು ನೂರ ಎಚ್ ಪಿ ಎರಡ್ ಎಚ್ ಪಿ ನದಿ ಪಕ್ಕದಲ್ಲಿ ಕೂಡಿಸಿದ್ರೆ ಅವ್ರಿಗೆ ಪರ್ ಹೆಡ್ ಅರ್ಧ ಎಚ್ ಪಿನೂ ಬರೋದಿಲ್ಲ ಬರುದಿಲ್ಲ ಒನ್ ಎಚ್ ಪಿ ನೂ ಬರೋದಿಲ್ಲ ಆದ್ರೆ ಅವರಿಗೆ ನಾವು ಬಿಲ್ ಆಕರ್ಣೆ ಮಾಡ್ತಾ ಇದ್ದೀವಿ ಎರಡೆರಡು ಲಕ್ಷ ಮೂರ್ ಮೂರು ಲಕ್ಷ ನಾಲ್ಕಾಲ್ ಲಕ್ಷ ಬಿಲ್ ಆಕರಣೆ ಮಾಡಿ ಇಪ್ಪತ್ತು ವರ್ಷದಿಂದ ಹತ್ತು ಕೋಟಿ ಐದು ಕೋಟಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಅವ್ರ ಬಿಲ್ಗಳ ಅವ್ರು ಕಟ್ಟಲಿಕ್ಕೆ ಹೋಗಿಲ್ಲ ಊರಿಗೆ ನಮ್ಮ ಹೈತ್ರ ನಾವು ಅದನ್ನು ಕಟ್ಟು ಮಾಡೋದಿಲ್ಲ ಕರೆಂಟ್ ಅವ್ರಿಗೆ ಅವರು ಕಟ್ಟೋದನ್ನೂ ಇಲ್ಲ ಅದನ್ನು ನಾ ಸರ್ಕಾರದಲ್ಲಿ ಏನು ವಿನಂತಿ ಮಾಡ್ಕೋತೀನಿ ಅವರಿಗೆ ಇದುವರೆಗೆ ಏನವ್ರಿಗೆ ಆ ಬಿಲ್ ಅನ್ನು ಮಾಡಿ ಸೂಟ್ ಮಾಡಿ ಅವ್ರಿಗೆ ಮನ್ನಾ ಮಾಡಿ ಇನ್ನು ಮುಂದೆ ಎಚ್ ಪಿ ಮೇಲೆ ಅವ್ರಿಗೆ ಒಂದು ಎಚ್ ಪಿ ವರ್ಷಿಗೆ ಇಂತಿಷ್ಟು ಅಥವಾ ಅವ್ರಿಗೆ ಆಕರೆ ಮಾಡಿ ಕೊಟ್ಟಿದ್ರೆ ಅವ್ರ ರೈತರು ಬಿಲ್ ಕಟ್ಟಲಿಕ್ಕೆ ರೆಡಿ ಇದಾರೆ ಇದು ಸಮಸ್ಯೆ ಎಲ್ಲ ಕಡೆ ಇಲ್ಲ ನಾನು ಇಪ್ಪತ್ತು ವರ್ಷದಿಂದ ಈ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಆದ್ರೆ ಇನ್ನೂವರೆಗೆ ಅದಕ್ಕೆ ಯಾವುದೇ ಸರ್ಕಾರ ಇರಲಿ ಅಂದಿಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ಕೋತೀನಿ ಆ ಸಾಮೂಹಿಕ ಯಾತ ನೀರಾವರಿಗಳು ಸಹಿತ ಆ ಬಿಲ್ ಏನು ಐವತ್ತು ಜನ ನೂರು ಜನ ನದಿಯಿಂದ ನೀರಾವರಿ ಮಾಡ್ಕೊಂಡು ಹೋಗಿದ್ದಾರೆ ಅವ್ರಿಗೂ ಒಬ್ಬರಿಗೆ ಇದೇ ಶಶಿಕಲಾಕ ಹೇಳಿದಂಗೆ ಒಬ್ಬರಿಗೆ ಸುಣ್ಣ ಒಬ್ಬರು ಕಣ್ಣಿಗೆ ಬೆನ್ನ ಬೆನ್ನಿ ಅಂತಿದ್ದ ಅಧ್ಯಕ್ಷನ ಅದಕ್ಕೆ ಅದು ಸಹಿತ ಸರ್ಕಾರದ ಮಟ್ಟದಲ್ಲಿ ಒಂದು ಅವ್ರಿಗೂ ಸಹಿತ ರೈತರಿಗೆ ಅವರು ರೈತರ ಸರ್ ಚಿಕ್ಕ ಚಿಕ್ಕ ಅವರು ಅವ್ರಿಗೂ ಸಹಿತ ಆ ಯಾವ ತರ ನಾವು ಹತ್ತೈಸಿದ್ವಿ ಅದು ಸಹಿತ ಅವ್ರಿಗೂ ನಾವು ಮನ್ನಾ ಮಾಡಬೇಕು ಅನ್ನೋಂತ ಸರ್ಕಾರದಲ್ಲಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ ಮತ್ತೊಂದು ಅಧ್ಯಕ್ಷರೇ ಬಯಲು ಸೀಮೆಯಲ್ಲಿ ಬರುವಂತ ನಾವೆಲ್ಲ ಎಪ್ಪತ್ತು ಜನ ಎಪ್ಪತ್ತ ಎರಡು ಜನ ಬಯಲು ಸೀಮೆಯಲ್ಲಿ ಬರ್ತೀವಿ ಅಧ್ಯಕ್ಷರೇ ನಾನು ನೋಡ್ತಾ ಇದ್ದೇನೆ ಬಯಲು ಸೀಮೆಯಲ್ಲಿ ಒಂದೊಂದು ಎಂ ಎಲ್ ಎಗಳಿಗೆ ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಮೂವತ್ತು ಲಕ್ಷ ಅನುದಾನವನ್ನು ಕೊಡ್ತಾ ಸೀಮೆಗೆ ಏನೋ ಆಗೋದಲ್ಲ ಅಧ್ಯಕ್ಷರೇ ನೀವು ನನ್ನ ಕಾಣಿಸ್ತೀತಿ ಬಯಲು ಸೀಮೆಯಲ್ಲೇ ಬರೋ ಅದಕ್ಕಾಗಿ ಆ ಬಯಲು ಸೀಮೆ ಬಂದ್ರೆ ಮಾಡ್ರಿ ಒಂದ ಇದಕ್ಕೆ ನಮ್ಗೆ ಹೆಚ್ಚಿಗೆ ಅನುದಾನ ಕೊಡ್ರಿ ಒಂದ್ ಈಗ ಹತ್ತು ಲಕ್ಷದ ಇಪ್ಪತ್ತು ಲಕ್ಷದ ಒಂದು ಏನು ಅವ್ರು ಯಾವ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ ಅಲ್ಲಿ ರೈತರಿಗೆ ಏನೂ ಅದು ಆಗೋದಲ್ಲ ಅಲ್ಲಿ ಅಟ್ ಲೀಸ್ಟ್ ನಾವು ಎಪ್ಪತ್ತೆರಡು ಜನ ಎಮ್ ಎಲ್ ಎಲ್ಲ ಬರ್ತೇವೆ ನನ್ನ ಅನಿಸಿಕೆ ಪ್ರಕಾರ ಎಪ್ಪತ್ತು ಎಪ್ಪತ್ತೆರಡು ಜನ ಬಯಲು ಸೀಮೆಯಲ್ಲಿ ಬಂದ್ರು ಸಹಿತ ಅಲ್ಲಿ ನಮಗೆ ಸುಮ್ಮನೆ ಸುಮ್ನೆ ಹೆಸರಿಗೆ ಬಯಲು ಸೀಮೆ ಅದು ಚಿತ್ರದುರ್ಗದಲ್ಲಿ ವರ್ಷಕ್ಕೊಮ್ಮೆ ಮೀಟಿಂಗ್ ಬರೀತಾರೆ ಆ ಮೀಟಿಂಗ್ಗೂ ಯಾರು ಎಮ್ ಎಲ್ ಎಲ್ಲ ಹೋಗೋದ್ರಾವೇನು ಈ ಕಡೆ ಈ ಕಡೆ ಈ ಕಡೆ ಬಯಲು ಹೇಳಿದಾಗ ಮಂತ್ರಿಗಳ ಸಭೆ ತಗೊಂಡಾಗ ಸದ್ಯಕ್ಕೂ ಒಳಗೆ ಎಮ್ ಎಲ್ ಎಗಳು ಕುಂದಿರಲಾರ್ದಂಥ ಪರಿಸ್ಥಿತಿ ಒಳ ಒಂದು ಸಣ್ಣ ಹಾಲಾಗಿತ್ತು ಸಭೆ ಬರ್ತಾರೆ ಅದೇ ನಾನು ಅದೇ ಹೇಳ್ತಿದ್ದೆ ನಾನು ಅಲ್ಲಿ ಅದು ಬೈಲ್ಸೀ ನಾನು ನಾನಕ್ಕೆ ಒಮ್ಮೆ ಹೋಗಿಲ್ಲ ಸರ್ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ನಾನು ಎಂದೂ ಹೋಗಿಲ್ಲ ಅಲ್ಲಿ ಬೈಲ್ಸೀಮೆಗೆ ಅವು ಮೀಟಿಂಗ್ ಬರ್ತ ಬ ಇವು ಬರ್ತಾವೆ ನೋಟಿಸ್ ಬರ್ತಾವು ಅಲ್ಲಿ ಹೋಗೋದಲ್ಲ ಒಂದು ಕೇಳ್ತಾರೆ ಮತ್ತು ಅದು ನಿಮ್ಮ ಬೈಲುಸೀಮೆಯಲ್ಲಿ ನಿಮಗೆ ಇಪ್ಪತ್ತು ಲಕ್ಷ ಕೊಡುದಾಗಿದೆ ಅದ್ರದ್ದು ಏ ಯೋಜನೆ ಕುಡಿರ್ತವೆ ಏನು ಇಪ್ಪತ್ತು ಲಕ್ಷ ಇದ್ದ ಏನು ಕೃಷಿಯ ನಾಲ್ಕು ಬಂದಾಗಲಕ್ಕ ಆಗೋದಿಲ್ರೇ ಗೌಡ್ರು ಅದಕ್ಕೆ ನಾಕ್ ಬಂದ ಕೊಡುದಿಲ್ಲ ಅದ ಅದನ್ನ ಬಂದರೆ ಮಾಡ್ರಿ ಒಂದ ಇಲ್ಲಿ ಪ್ರಾರಂಭ ಮಾಡಿ ಅದಕ್ಕೆ ಹೆಚ್ಚಿಗೆ ಅನುದಾನ ಕೊಡ್ರಿ ಹೇಳಿ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ ನಂದೊಂದು ಹೊಸ ತಾಲೂಕಾ ಆಗಿದೆ ಅಧ್ಯಕ್ಷ ಮುಗಿಸ್ತೇನೆ ನಾ ಎಂದ್ ಮಾತಾಡಂಗಿಲ್ಲ ಏನೋ ಒಂದು ಮತ್ತು ನಾವು ಉತ್ತರ ಕರ್ನಾಟಕದ ಇಲ್ಲಿ ಬೆಳಗಾವ್ ಅಧಿವೇಶನಲ್ಲಿ ಮಾತಾಡಬೇಕಂತೇಳಿ ಏನು ಕಾನೂನು ಇಲ್ಲ ಅಧ್ಯಕ್ಷನೇ ನೀವಲ್ಲಿ ಬೆಂಗಳೂರಲ್ಲಿ ಭೀ ನಮಗ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಏನು ಸಂವಿಧಾನದಲ್ಲಿ ಬರ್ದಿದ್ಯಾ ಬೆಳಗಾವಿ ಅಧಿವೇಶನದಲ್ಲಿ ಬೆಳಗಾವಿ ಅಧಿವೇಶನ ನಡೆದಾಗ ಸರ್ ಹಿಂದೆ ನಾವು ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬೆಳಗಾವಿ ಅಧಿವೇಶನ ಆದ ನಂತರ ನಾವು ಬಹಳ ಸಂತೋಷ ಪಟ್ಟಿದ್ವಿ ನಾನು ಬಹಳ ಸಂತೋಷ ಪಟ್ಟಿದ್ದೆ ಇಲ್ಲ ನಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸಕೊಳ್ಬಹುದು ಇಲ್ಲಿ ಮಾತಾಡಬಹುದು ಅವು ಇತ್ಯರ್ಥ ಆಗ್ಬಹುದು ಏನೋ ಒಂದು ನಾವು ನಮಗೆ ಉತ್ತರ ಕರ್ನಾಟಕದವ್ರಿಗೆ ಏನೋ ಒಂದು ಆಶಯ ಹೊಂಟಿತ್ತು ಸರ್ ಆದ್ರೆ ಆದ್ರೆ ಇದುವರೆಗೆ ನಮಗೆ ನಾವೇನು ಚರ್ಚೆನ ಮಾಡಕ್ ಅವಕಾಶ ಸಿಕ್ಕಿದೆ ಅಲ್ಲಿ ಅಲ್ಲೇ ಅಲ್ಲ ಸರ್ ಅಲ್ಲಿ ಯಾಕೆ ಕೂಡ ಇಲ್ಲ ನಮಗೆ ಈಗ ಬೆಂಗಳೂರದಲ್ಲಿ ಯಾಕೆ ಅವಕಾಶ ಕೊಡಲ್ಲ ವಿಜಯೇಂದ್ರ ಉಪಾಧ್ಯಕ್ಷ ಇದ್ರು ನೀವು ಬಾಳ್ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ ನೀವು ಬಹಳ ಚೆನ್ನಾಗಿ ಮಾತಾಡಿದ್ದೀರಿ ಎಲ್ಲರಿಗೂ ಕೂಡ ಪ್ರಯೋಜನ ಆಗಿದೆ ನನ್ಗೆ ಮನಸ್ಸಿದ್ರೆ ನಿಮ್ಗೆ ಇನ್ನಷ್ಟು ಕೂಡ ಕೊಡ್ಬೇಕಂತ ಹೇಳಿಕೊಂಡು ಆದಾಗ ಬೇರೆ ಕಡೆ ನಾಲ್ಕು ಜನ ಮಾತಾಡ್ಲಿ ಸಂಜೆ ನಂತರ ಮತ್ತೆ ಮಾತಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ ಸ್ವಲ್ಪ ಸಮಯ ಆಗುತ್ತೆ ಮುಗಿಸುತ್ತೇನೆ ಸರ್ತಾರೆ ಮುಗಿಸ್ತೇನೆ ಸರಿ ಉತ್ತರ ಕರ್ನಾಟಕ ಬಗ್ಗೆ ಇಲ್ಲಿ ಬೆಳಗಾವ್ ಕೊಡ್ಬೇಕಂತ ಕೊಡ್ಬೇಕಂತೇಳಿ ಏನು ಕಾನೂನಿಲ್ಲ ನಮ್ಗೆ ಅಲ್ಲಿ ಬಿ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ರಿ ಖಂಡಿತ ಅದಕ್ಕಾಗಿ ಅಧ್ಯಕ್ಷರೇ ಈ ಹೊಸ ತಾಲೂಕಾನಂದ ಆಗಿದ್ರಿಂದ ಅಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನುವಂತ ವಿನಂತಿಯನ್ನು ಸಹಿತ ಈ ತಮ್ಮ ಮುಖಾಂತರ ಮಾಡ್ಕೊಳ್ಳಿಕ್ಕೆ ಇನ್ನೂ ಎಲ್ಲಾ ಇಲಾಖೆಗಳು ಬರ್ಬೇಕಲ್ಲಿ ಈ ಒಂದು ತಹಸೀಲ್ದಾರ್ ಕಚೇರಿ ಡಿಡಿ ಒಂದು ಬಿಇಒ ಕಚೇರಿ ಒಂದು ಸಿ ಡಿ ಪಿ ಓ ಕಚೇರಿ ಮತ್ತಿಂದು ಸಿಪಿಐ ಬರಬೇಕು ಡಿ ಎಸ್ ಪಿ ಕಚೇರಿ ಬರಬೇಕು ಅಗ್ರಿಕಲ್ಚರ ಆರ್ಟಿಕಲ್ಚರ್ ಜಿಲ್ಲಾ ಪಂಚಾಯತಿ ಪಿ ಬೋರ್ಡ್ ಇವೆಲ್ಲಾ ಕಚೇರಿಗಳು ಬರಬೇಕಾದ ಸರ್ ಅದಕ್ಕಾಗಿ ಇವು ಸಹಿತ ಮುಂದಿನ ಮತ್ತೊಂದು ನಮ್ಮಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸರ್ ಅಧ್ಯಕ್ಷರೇ ಸಕ್ಕರೆ ಕಾರ್ಖಾನೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಸರ್ ಏನಾಗಿದೆ ಅಧ್ಯಕ್ಷರೇ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಹಳ ಲಾಸ್ ಇದಾವೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳೇ ಯಾಕೆ ನೀವು ಯಾಕಂದ್ರೆ ಸರ್ ಅದು ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಕಾಟ ಹೊಡಿದಿಲ್ಲ ಈ ಪ್ರೈವೇಟ್ ಎಲ್ಲರೂ ತೂಕದಲ್ಲಿ ಮೋಸ ಮಾಡ್ತಾರೆ ಅದಕ್ಕಾಗಿ ಅವರು ಇದ್ದಾರೆ ಅವರು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಬೇರೆ ಬೇರೆ ಇತ್ನಾಲ್ ಅಥವಾ ಕೋ ಜನರೇಷನ್ ಅಥವಾ ಡಿಸ್ಲರಿ ನಮಗ ಇವತ್ತು ಯಾರು ಸರ್ಕಾರದವರು ಮುಂದೆ ಬರ್ತಾ ಇಲ್ಲ ಎಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇವತ್ತೆಲ್ಲ ಲೀಸ್ ಬೇಕು ಕೊಡುವಂತ ಪರಿಸ್ಥಿತಿಗಳು ಉತ್ತರ ಕರ್ನಾಟಕದಲ್ಲಿ ಬಂದಿದಾವ್ ಅಧ್ಯಕ್ಷರೇ ಪ್ರೈವೇಟ್ ದರ್ದ ಎಲ್ಲ ಚಳುವವ್ರೆ ಪ್ರೈವೇಟ್ ದರ್ದ ಸಕ್ಕರೆ ಕಾರ್ಖಾನೆ ಲಾಭದಾಗೆ ಆತೈತಿ

ಸರ್ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದವರು ಅಲ್ಲಿ ಯಾವ ಲಾಸ್ ಸಕ್ಕರೆ ಕಾರ್ಖಾನೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಯಾರು ಲಾಸ್ ಇದಾರೆ ಅವರಿಗೆ ಸಹಾಯಧನವನ್ನು ಮಾಡ್ತಾ ಇದ್ದಾರೆ ಸರ್ ನೂರು ಕೋಟಿ ಎರಡೆರಡು ನೂರು ಕೋಟಿ ಇಲ್ಲಿಯೂ ಸಹಿತ ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸರ್ಕಾರದಿಂದ ನಮಗೆ ಸಹಾಯಧನ ಮಾಡಿದ್ದಾದ್ರೆ ನಮ್ಮ ಈ ಸಹಕಾರ ಕ್ಷೇತ್ರ ಬದುಕಲಿಕ್ಕೆ ಸಾಧ್ಯ ಆಗ್ತಿದೆ ಅದಕ್ಕಾಗಿ ನಾನು ಮುಖ್ಯಮಂತ್ರಿಗಳು ನಾನು ಒಂದು ವಿನಂತಿ ಮಾಡ್ತೀನಿ ಈ ಮತ್ತು ಇಲ್ಲ ನಾನು ಇನ್ನೇನೋ ಇವ್ರು ನಾನು ಡಿಸ್ಟರ್ಬ್ ಮಾಡಿ ನಾನು ಎಲ್ಲ ಮರೆಸಿ ಬಿಟ್ಟರೆ ಅಧ್ಯಕ್ಷರೇ ಅಲ್ಲಿ ಕೂತ್ಕೊಳ್ಳಿ ಹಾಗಾದ್ರೆ ಅದಕ್ಕೆ ಈಗ ನಾವೆಲ್ಲರೂ ಮಹಾರಾಷ್ಟ್ರದಲ್ಲಿ ಮತ್ತು ನಮಗೆ ದರಗಳಲ್ಲಿಯೂ ಸಹಿತ ವ್ಯಕ್ತಾಯಿಸಿದೆ ಅಧ್ಯಕ್ಷ್ರೆ ಎರಡ್ನೂರ ಮುನ್ನೂರು ರೂಪಾಯಲ್ಲಿ ಮಹಾರಾಷ್ಟ್ರದವರು ರೈತರಿಗೆ ಹೆಚ್ಚು ಕೊಡ್ತಾ ಇದ್ದರು ನಾವು ಇಲ್ಲಿ ಕಡಿಮೆ ಕರ್ನಾಟಕದಲ್ಲಿ ನಾವು ಕಡಿಮೆ ತಗೋತಾ ಇದ್ದೀವಿ ಅದಕ್ಕಾಗಿ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಹಕಾರ ಸರ್ಕಾರದಿಂದ ಸಹಾಯ ಆಗಬೇಕು ಅನ್ನುವಂತ ವಿನಂತಿಯನ್ನು ಇಲ್ಲಿ ಮಾಡಿಕೊಂಡು ಇನ್ನೂ ಬಹಳ ಮಾತಾಡಬೇಕಾಗಿತ್ತು ಅಧ್ಯಕ್ಷರೇ ಆದ್ರೆ ನೀವು ಬರ್ಬಡಿ ಮಾಡ್ತಾ ಇದೀರಿ ಅದಕ್ಕೆ ಹೆಚ್ಚಿಗೆ ಮಾತಲ್ಲಿ ಹೋಗುವುದಿಲ್ಲ ನೀವು ಧನ್ಯವಾದಗಳು ನಮ್ಮ ಉತ್ತರ ಕರ್ನಾಟಕ ಬಗ್ಗೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿವರ ಧನ್ಯವಾದಗಳು